ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆದೀಶ್ವರ್ ಮೇಲೆ ಕಿಡಿಕಾರ್ತಿದ್ದಾರೆ ಭಾಗ್ಯ. ನಿಜವಾಗ್ಲೂ ಆದೀಶ್ವರ್ಗೆ ಏನು ಮಾಡಬೇಕು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಭಾಗ್ಯ ಆದೀಶ್ವರ್ ಮೇಲೆ ರೊಚ್ಚಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಅವರು ಭಾಗ್ಯ ಹತ್ರ ಅವರ ಒಂದು ಟ್ರಸ್ಟ್ ಬಗ್ಗೆ ಹೇಳ್ತಾರೆ, ಜೊತೆಗೆ ಅದಕ್ಕೆ ನೀವು ಎಮ್ ಡಿ ಅಂತ ಕೂಡ ಹೇಳ್ತಾರೆ. ಇದನ್ನು ಪ್ರಾರಂಭದಲ್ಲಿ ಇಲ್ಲಿ ಭಾಗ್ಯ ಒಪ್ಕೊಂಡಿರುವುದಿಲ್ಲ. ಬಟ್ ಯಾವಾಗ ಇಲ್ಲಿ ಆ ಒಂದು ಟ್ರಸ್ಟಲ್ಲಿ ಅಕ್ರಮ ಆಗ್ತದೆ, ಅನ್ಯಾಯ ಆಗ್ತದೆ ಅನ್ನೋ ಒಂದು ವಿಷಯ ಗೊತ್ತಾಗುತ್ತೋ, ಆ ಒಂದು ಟ್ರಸ್ಟ್ನ ಉದ್ದೇಶ ಬಡ ಮಕ್ಕಳಿಗೆ, ನಿಜವಾಗ್ಲೂ ಅನಾಥ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡೋದು, ಒಂದು ಒಳ್ಳೆ ಭವಿಷ್ಯ ಕಟ್ಕೊಡೋದು ಅನ್ನೋದಾಗಿರುತ್ತೋ. ಖಂಡಿತ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ಯೋಚನೆ ಮಾಡಿದಂಥ ಭಾಗ್ಯ ಆ ಒಂದು ಟ್ರಸ್ಟ್ನ ಎಮ್ ಡಿ ಆಗಿ ಆಯ್ ಹೋಗೋದಕ್ಕೆ ಒಪ್ಕೋತಾರೆ. ಇದೇ ಒಂದು ವಿಷಯವನ್ನ ಆದೀಶ್ವರ್ಗೆ ಹೇಳ್ತಾರೆ. ಇದರಿಂದಾಗಿ ಆದೀಶ್ವರ್ಗೆ ತುಂಬಾನೇ ಖುಷಿ ಆಗುತ್ತೆ. ಜೊತೆಗೆ ಭಾಗ್ಯನ ಆ ಒಂದು ಟ್ರಸ್ಟ್ಗೆ ಕರ್ಕೊಂಡು ಹೋಗಿದ್ದೆ ಇಲ್ಲಿ ಭಾಗ್ಯನ ಅವ್ರಿಗೆ ಪರಿಚಯವನ್ನ ಕೂಡ ಮಾಡಿಕೊಡ್ತಾರೆ. ಇದೆಲ್ಲವನ್ನ ಕೂಡ ಕನಿಕಾ ಕಡೆಯವರು ಗಮನಿಸ್ತಾರೆ. Because ಅವರು ಆಲ್ರೆಡಿ ಅವರ ಒಬ್ಬ ಕ್ಯಾಂಡಿಡೇಟ್ ಅನ್ನ ಸೆಲೆಕ್ಟ್ ಮಾಡಿದೆ ಆ ಒಂದು ಪೋಸ್ಟ್ಗೆ ಕರ್ಕೊಂಡು ಬರಬೇಕು ಅಂತ ಅನ್ಕೊಂಡಿದ್ರು. ಈಗ ಅವರ ಒಂದು ಪ್ಲಾನ್ ಫ್ಲಾಪ್ ಆಗಿದೆ. ಈ ಒಂದು ವಿಷಯವನ್ನ ಕನಿಕಾಗೆ ಹೇಳ್ತಿದ್ದಾರೆ. ಈ ಕಡೆ ಕನಿಕಾ ನಿಜವಾಗ್ಲೂ ವಿಷಯ ಕೇಳಿದೆ ರೊಚ್ಚು ಕೇಳ್ತಿದ್ದಾಳೆ, ಏನದು ಇಂಥ ಒಂದು ಕೆಲಸ ನಡೆದು ಹೋಗಿದ್ಯಾ, ಏನಪ್ಪಾ ಮಾಡೋದು, ನನ್ನ ಒಂದು ಕಮಿಷನ್ ವಿಚಾರ ಆಚೆ ಬಂದ್ರೆ ಏನ್ ಮಾಡೋದು, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿ ಆಗಬಾರ್ದು ಅಂತ ಯೋಚನೆ ಮಾಡಿದೆ ಮನೆಯವ್ರು ಎಲ್ಲರನ್ನ ಕೂಡ ಒಟ್ಟಿಗೆ ಸೇರಿಸ್ತಾಳೆ. ಇತ್ತ ಕಡೆ ಆದೀಶ್ವರ್ ಅಂತೂ ತುಂಬಾನೇ ಖುಷಿಯಾಗಿದ್ದಾರೆ. ಅದೇ ಟೈಮಲ್ಲಿ ತಾಂಡವ್ ಅಲ್ಲಿಗೆ ಬರ್ತಾರೆ. ತಾಂಡವ್ ಬಂದಿದ್ದ ಏನ್ ಬ್ರೋ ಇಷ್ಟೊಂದು ಖುಷಿ ಆಗಿದಾರ ಅಂದಾಗ ಅಷ್ಟು ಖುಷಿಯ ವಿಷಯ ಇದೆ ತಾಂಡವ್ ಅವ್ರ ಅಂತ ಹೇಳ್ತಿದ್ದಾರೆ. ಏನ್ ಬ್ರೋ ಅದು ಅಂದಾಗ ಏನಿಲ್ಲ ಬ್ರೋ, ನಮ್ಮ ಒಂದು ಟ್ರಸ್ಟ್ಗೆ ಒಂದು ಎಮ್ ಡಿ ಬೇಕಾಗಿತ್ತು ಅಂತ ಹೇಳಿದ್ನಲ್ವಾ, ಅಂತ ಒಂದು ಜೆನ್ಯೂನ್ ಪರ್ಸನಾಲಿಟಿ ಇರ್ತಕ್ಕಂಥವ್ರು, ಹಾಗೆ ತುಂಬಾನೇ ಜೀನಿಯಸ್ ಆಗು ಕೂಡ ಇರ್ತಕ್ಕಂಥವ್ರು ನಮಗೆ ಸಿಕ್ಕಿದ್ದಾರೆ, ಅವರನ್ನೇ ಆಲ್ರೆಡಿ ನಾವು ಸೆಲೆಕ್ಟ್ ಮಾಡ ಆಗಿದೆ ಅಂತ ಹೇಳ್ತಾರೆ. ಯಾರಪ್ಪ ಅದು ನನಗೂ ಕೂಡ ತಿಳ್ಕೊಳ್ಳೋ ಕುತೂಹಲ ಬ್ರೋ ಅಂತ ಹೇಳಿ ತಾಂಡವ್ ಹೇಳಿದಾಗ ಅದು ಬೇರೆ ಯಾರು ಅಲ್ಲ, ನಮ್ಮ ಭಾಗ್ಯ ಅಂತಾನೆ ಹೇಳ್ತಾರೆ. ಈ ಒಂದು ವಿಶ್ವ ಕೇಳಿ ತಾಂಡವ್ಗೆ ಶಾಕ್ ಆಗುತ್ತೆ. ಏನಪ್ಪಾ ಶ್ರೇಷ್ಠ ಹೇಳ್ದಾಗೆ ಆಗ್ತಿದ್ಯಲ್ಲ, ಶ್ರೇಷ್ಠ ಆಲ್ರೆಡಿ ಹೇಳಿದ್ರು ಒಂದಿನ ಕಂಪ್ನಿಗೂ ಕೂಡ ಕರ್ಕೊಂಡು ಬರ್ತಾರೆ, ನಿನ್ನ ಕರ್ಕೊಂಡು ಹೋಗಿ ಬೀದಿಗೆ ಬಿಸಾಕ್ತಾರೆ ಅಂತ, ಅದೇ ರೀತಿ ಆಗ್ತಿದ್ಯಲ್ಲ, ಏನ್ ಮಾಡ್ಲಿ. ಈ ಒಂದು ವಿಷಯಗೆ ಶ್ರೇಷ್ಠ ಕೊಡ್ತಾ ಇದ್ರೆ ಖಂಡಿತ ಅವಳಂತೂ ಸುಮ್ಮನೆ ಇರೋದಿಲ್ಲ, ಕೋಪ ಮಾಡ್ಕೊಂಡು ಕಿಚ್ಚಾಡಿ ಹಚ್ಚಾಡ್ಬಿಡ್ತಾಳೆ. ಏನ್ ಮಾಡ್ಲಿ ಅಂತ ತಾಂಡವ್ಗೆ ತಲೆನೋವಾಗ್ಬಿಟ್ಟದ. ಇತ್ತ ಕಡೆ ಭಾಗ್ಯಗೆ ಅಲ್ಲಿರ್ತಕ್ಕಂಥ ಟೀಚರ್ ಆ ಒಂದು ಟ್ರಸ್ಟಿನ ಬಗ್ಗೆ, ಆ ಒಂದು ಮಕ್ಳ ಬಗ್ಗೆ ಹೇಳ್ತಿದ್ದಾರೆ. ಈ ಒಂದು ಸ್ಕೂಲ್ನಲ್ಲಿ ಎಲ್ಲ ರೀತಿ ಡೊನೇಷನ್ ಕೂಡ ನಾವು ತಗೊಳ್ಳೋದಿಲ್ಲ, ಆದ್ರೂ ಕೂಡ ಯಾವುದೇ ರೀತಿ ಡೊನೇಷನ್ ತಗೊಳ್ಳದೆ ತುಂಬಾನೇ ಆಕ್ಟಿವಿಟೀಸ್ ಅನ್ನ ಮಾಡ್ತೀವಿ. ಕೋ ಕರಿಕ್ಯುಲರ್ ಅಲ್ಲೂ ಕೂಡ ತುಂಬಾನೇ ಮಕ್ಕಳು ಮುಂದುವರಿಬೇಕು ಅಂತ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ನೆಲ್ಲವನ್ನ ಕೂಡ ಮಾಡ್ತೀವಿ. ಇಲ್ಲಿ ಮಕ್ಕಳು ಇಲ್ಲೂ ಇರ್ತಾರೆ, ಮನೆಗೂ ಕೂಡ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಕ್ಕಂಥ ತಂದೆ ತಾಯಿ ಅವ್ರ ಕೈಲಿ ಆಗೋದಿಲ್ಲ ಅಂತ ಇಲ್ಲಿ ಬಿಟ್ಟು ಹೋಗ್ತಾರೆ. ಆ ಮಕ್ಕಳಿಗೆ ಎಜುಕೇಶನ್ ಕೂಡ ಅವ್ರಿಗೆ ಕೊಡ್ಸೋಕೆ ಆಗ್ತಿರೋದಿಲ್ಲ ಅಂತ ಮಕ್ಕಳನ್ನ ಕೂಡ, ಜೊತೆಗೆ ಅನಾಥ ಮಕ್ಕಳನ್ನ ಕೂಡ, ಸ್ಪೆಷಲ್ ಕಿಡ್ಸ್ನ ಕೂಡ ನಾವು ಇಟ್ಕೊಂಡು ಟೀಚ್ ಮಾಡ್ತೀವಿ. ಆ ಜೊತೆಗೆ ಇಲ್ಲಿ ದಿನ ಒಬ್ಬೊಬ್ರು ಟೀಚರ್ಸ್ ಬರ್ತಾರೆ, ಒಬ್ಬರೇ ಟೀಚರ್ ಇರೋದಿಲ್ಲ, ರಿಟೈರ್ಡ್ ಆದವರು, ಜೊತೆಗೆ ಅವರೇ ಇನಿಷಿಯೇಟಿವ್ ತಗೊಂಡು ಪಾಠ ಮಾಡಬೇಕು, ಸೇವೆ ಮಾಡಬೇಕು ಅನ್ನೋರು ಕೂಡ ಇಲ್ಲಿಗೆ ಬಂದು ಟೀಚ್ ಮಾಡ್ತಾರೆ ಅಂತ ಹೇಳಿದಾಗ ಇದೆಲ್ಲವನ್ನ ಕೂಡ ನೋಡಿದೆ ಭಾಗ್ಯಗೆ ತುಂಬಾನೇ ಖುಷಿ ಆಗತ್ತೆ. ಆ ಒಂದು ಟ್ರಸ್ಟ್ ಎಂಥ ಕೆಲಸ ಮಾಡ್ತದೆ ಅಂತ ಹೇಳಿ ನಿಜವಾಗ್ಲೂ ಅದ್ರ ಬಗ್ಗೆ ಅಭಿಮಾನ ಕೂಡ ಜಾಸ್ತಿ ಆಗುತ್ತೆ. ಇದೆಲ್ಲದರ ನಡುವೆ ಅಲ್ಲಿ ಒಂದು ಮಗು ಅಳ್ತಾ ಇರುತ್ತೆ. ಯಾಕೆ ಪುಟ್ಟ ಅಳ್ತಿದ್ಯಾ ಅಂದಾಗ ನನಗೆ ಅಮ್ಮ ಬೇಕು ಅಂದಾಗ, ಅಯ್ಯೋ ಕಂದ ಅಮ್ಮ ಬರ್ತಾರೆ, ಕೆಲ್ಸಕ್ಕೆ ಹೋಗಿದಾರಲ್ವಾ, ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ನನಗೆ ಇಲ್ಲ ಅಪ್ಪ ಅಮ್ಮನೇ ಇಲ್ಲ, ನಾನೊಬ್ಬ ಅನಾಥ ಅಂದ ತಕ್ಷಣ ನಿಜವಾಗ್ಲೂ ಭಾಗ್ಯ ತುಂಬಾನೇ ಎಮೋಷ್ನಲ್ ಆಗ್ತಾರೆ. ಖಂಡಿತ ಪುಟ್ಟ ಆ ರೀತಿ ಎಲ್ಲ ಅನ್ಕೋಬೇಡ, ನಾವೆಲ್ಲ ಇದೀವಿ ಅಲ್ವಾ, ನಿನಗೆ ಇನ್ನು ಯೋಚನೆ ಮಾಡಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಇಷ್ಟೆಲ್ಲ ಮಾಡ್ತಿರೋ ಈ ಒಂದು ಟ್ರಸ್ಟ್ಗೆ ಯಾರು ಮೋಸ ಮಾಡ್ತಿದ್ದಾರೆ, ಇಂಥ ಮಕ್ಳಿಗೆ ಸೇರ್ಬೇಕಾಗಿರೋದನ್ನ ಇನ್ಯಾರು ಕದೀತಿದಾರ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಅವ್ರು ಯಾರು ಅನ್ನೋದನ್ನ ನಾನು ಹುಡುಕಿ ಪತ್ತೆ ಹಚ್ಚೆ ಹಚ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ತೀರ್ಮಾನವನ್ನ ಮಾಡ್ಕೋತಾರೆ. ಇದೆಲ್ಲದರ ಜೊತೆಗೆ ಅತ್ತ ಕಡೆ ಕನಿಕಾ ಮನೆಯವ್ರು ಎಲ್ರಿಗೂ ಕೂಡ ಬ್ರೋ ಈ ರೀತಿ ಮಾಡಿದಾನೆ ಅಂತ ವಿಷಯ ಹೇಳಿದಾಗ ನಿಜವಾಗ್ಲೂ ಕಾಮತ್ ಅವರು, ಮೀನಾಕ್ಷಿ ಎಲ್ಲರೂ ಕೂಡ ತುಂಬಾ ಅಂದ್ರೆ ತುಂಬಾ ಕೋಪ ಮಾಡ್ಕೋತಾರೆ. ಆ ಒಂದು ಸಮಯಕ್ಕೆ ಆದಿಗೆ ಕಾಲ್ ಮಾಡಿ ಕರಿ ಅಂದಾಗ ಕನಿಕಾ ಕೂಡ ಆದೇಶ್ವರ್ನ ಕಾಲ್ ಮಾಡಿ ಮನೆ ಕರೀತಾರೆ. ಆದೀಶ್ವರ್ ಬರ್ತದಾಗೆ ಯಾರು ಕೂಡ ಏನನ್ನು ಕೂಡ ಮಾತನಾಡ್ತಿಲ್ಲ. ಯಾಕೇನು ಮಾತಾಡ್ತಿಲ್ಲ, ಯಾಕೆ ನಾನು ಬಂದವನು ಹೋಗ್ಬಿಡ್ಲಾ, ಯಾಕೆ ಬಂದಿದ್ದೆ ತಪ್ಪಾಗೋಯ್ತಾ, ನೀವೇ ತಾನೇ ಕರೆದದ್ದು ಅಂತ ಆದೀಶ್ವರಿ ಹೇಳಿದಾಗ, ನೀನು ಒಳಗಡೆ ಬಂದಿದ್ದು ತಪ್ಪಲ್ಲ ಬ್ರೋ, ಆದ್ರೆ ನೀನು ಹೇಳ್ದೆ ಕೇಳ್ದೆ ಮಾಡಿದ್ಯಲ್ಲ ಕೆಲಸ, ಅದು ನಿಜವಾಗ್ಲೂ ತಪ್ಪಿದೆ ಅಂತ ಕನಿಕಾ ಹೇಳ್ತಾರೆ. ಏನ್ ಮಾಡ್ದೆ ಕನಿಕಾ, ಯಾಕೆ ಏನೇನೋ ಮಾತಾಡ್ತಿದ್ಯಾ ನೀನು ಅಂತ ಆದೀಶ್ವರಿ ಹೇಳಿದಾಗ ಕೇಳಿದಾಗ ಏನ್ ಮಾಡಿದ್ಯಾ ಅಂತ ಕೇಳ್ತಿದ್ಯಲ್ಲ, ಆ ಒಂದು ಟ್ರಸ್ಟ್ಗೆ ಭಾಗ್ಯನ ಎಂ ಡಿ ಆಗಿ ಸೆಲೆಕ್ಟ್ ಮಾಡಿದ್ಯಲ್ಲ, ಯಾರು ಪರ್ಮಿಷನ್ ತಗೊಂಡ್ ಮಾಡ್ದೆ, ಟ್ರಸ್ಟ್ ಎಲ್ಲ ಬೋರ್ಡ್ ಮೆಂಬರ್ಸ್ ಕೂಡ ಕೇಳಬೇಕು, ಪರ್ಮಿಷನ್ ತಗೋಬೇಕು ಅನ್ನೋದು ನಿನಗೆ ಗೊತ್ತಿರ್ಲಿಲ್ವಾ ಬ್ರೋ ಅಂದಾಗ ಭಾಗ್ಯ ನಿಜವಾಗ್ಲೂ ಅದಕ್ಕೆ ಎಲಿಜಿಬಲ್ ಕ್ಯಾಂಡಿಡೇಟ್ ಅಂತ ಅನ್ನಿಸ್ತು, ನಾವು ಕೂಡ ಹುಡುಕ್ತಿದ್ವಲ್ವಾ, ಅದಕ್ಕೋಸ್ಕರ ಸೆಲೆಕ್ಟ್ ಮಾಡಿದೆ ಅಷ್ಟೇ ಅಂದಾಗ ಪ್ರೆಸಿಡೆಂಟ್ ಆಗಿರೋದು ಯಾರು, ಅದಕ್ಕೆ ಮೇಯ್ನ್ ಅಪ್ಪ ಅಲ್ವಾ, ಅಪ್ಪನ ಪರ್ಮಿಷನ್ ತಗೊಳ್ದೆ ಹೇಗೆ ನೀನು ಆಯ್ಕೆ ಮಾಡ್ಕೊಂಡೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನ್ ಮಾತಾಡ್ತಿದ್ಯಾ ಕನಿಕಾ ಅಂದಾಗ ಕರೆಕ್ಟಾಗಿ ಕೇಳ್ತಿದ್ದಾಳೆ ಕನಿಕಾ. ಕನಿಕಾ ಹೇಳ್ತಿರೋದ್ರಲ್ಲಿ ಏನ್ ತಪ್ಪಿದೆ, ಅದೇ ನಿಜವಾಗ್ಲೂ ನೀನು ಈ ಒಂದು ವಿಷಯವನ್ನ ನಮ್ಮ ಹತ್ರ ಎಲ್ಲರ ಹತ್ರ ಡಿಸ್ಕಸ್ ಮಾಡಿ ತೀರ್ಮಾನ ತಗೋಬೇಕಿತ್ತಲ್ವಾ, ಯಾಕೆ ನೀನು ಇದನ್ನ ನೀನೇ ತಗೊಂಡ್ಬಿಟ್ಟೆ ಅಂತ ಕಾಮತ್ ಅವರು ಕೂಡ ಪ್ರಶ್ನೆ ಮಾಡಿದಾಗ, ಅದು ಅಪ್ಪ ನಿಮ್ಗೂ ಕೂಡ ಗೊತ್ತಲ್ವಾ ಭಾಗ್ಯ ಒಳ್ಳೆ ಕ್ಯಾಂಡಿಡೇಟ್ ಅದಕ್ಕೆ ಅಂದಾಗ, ಖಂಡಿತ ಒಳ್ಳೆ ಕ್ಯಾಂಡಿಡೇಟ್, ನಾನು ಖಂಡಿತ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೂ ಕೂಡ ನೀನು ಮಾಡಿದ್ರಲ್ಲಿ ತಪ್ಪಿದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಕಾಮತ್ ಅವರು ಆದೀಶ್ವರ್ಗೆ. ಅವತ್ತು ಕೂಡ ಇದೇ ರೀತಿ ಮಾಡಿದೆ, ಅದು ಏನು ನೀನು ಪರ್ಸ್ನಲ್ ಅಂತ ಅನ್ಕೊಳ್ಳೋಣ, ಆದ್ರೆ ಇದು ಪರ್ಸ್ನಲ್ ಅಲ್ಲ ಅಲ್ಲ ಇದು ನಿಜವಾಗ್ಲೂ ಅಫಿಷಿಯಲ್ ಆಗಿರೋದ್ರಿಂದ ನಿನ್ನೆ ನೀನು ಎಲ್ಲರ ಹತ್ರ ಪರ್ಮಿಷನ್ ತಗೋಬೇಕಾಗಿತ್ತು ಅಂತ ಹೇಳ್ತಾರೆ. ಸರಿ ಆಯಿತು, ರೂಲ್ಸ್ ಪ್ರಕಾರವಾಗಿ ಇಂಟರ್ವ್ಯೂನ ಭಾಗ್ಯ ಅಟೆಂಡ್ ಮಾಡಲಿ, ಆ ತದನಂತರ ಎಲ್ಲ ಪ್ರೊಸೀಜರ್ ಕೂಡ ಮುಗ್ಲಿ, ನೀನು ಕೂಡ ಅವಳಿಗೆ ಹೇಳು ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ಹೇಗೆ ಅದು ಸಾಧ್ಯ ಆಗತ್ತೆ, ಭಾಗ್ಯಗಿಂತ ಒಳ್ಳೆ ಎಲಿಜಿಬಲ್ ಕ್ಯಾಂಡಿಡೇಟ್ ಕೂಡ ನಮಗೆ ಸಿಗ್ಬೋದಲ್ವಾ, ಅದೇ ಕಾರಣಕ್ಕೋಸ್ಕರ ನಾವು ಎಲ್ಲ ಕಡೆ ನೋಟಿಸನ್ನು ಇಶ್ಯೂ ಮಾಡೋಣ, ನೋಟಿಸ್ ಮುಖಾಂತರ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಇಲ್ಲಿ ಜಾಬ್ ಆಫರ್ ಇದೆ ಅಂತ, ಎಲ್ಲರೂ ಕೂಡ ಬರಲಿ, ಅಲ್ಲಿ ಯಾರು ಇಂಟೆಲಿಜೆಂಟ್ ಜೀನಿಯಸ್ ಜೆನ್ಯೂನ್ ಅಂತ ಗೊತ್ತಾಗುತ್ತೋ ಅವ್ರನ್ನ ಸೆಲೆಕ್ಟ್ ಮಾಡೋಣ ಅಂತ ಹೇಳ್ತಾರೆ. ಹೌದು, ಕನಿಕಾ ಹೇಳೋದ್ರಲ್ಲೂ ಕೂಡ ಅರ್ಥ ಇದೆ ಅಂತ ಕಾಮತ್ ಅವರು ಕೂಡ ಒಪ್ಕೋತಾರೆ. ಈ ಕಡೆ ಆದೀಶ್ವರ ಆ ಒಂದು ಇಂಟರ್ವ್ಯೂ ಬಗ್ಗೆ ಹೇಳ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಇಲ್ಲಿ ಕನಿಕಾ ಯಾವುದೇ ಕಾರಣಕ್ಕೂ ಅಣ್ಣ ಇಂಟರ್ವ್ಯೂ ಮುಗಿಯೋ ತನಕ ಭಾಗ್ಯ ಮನೆಗೆ ಹೋಗಬಾರ್ದು, ಯಾಕಂದ್ರೆ ಇಷ್ಟೆಲ್ಲ ಮಾಡಿದವನು ಇಂಟರ್ವ್ಯೂ ವಿಷಯದಲ್ಲಿ ಅವಳಿಗೆ ಹೆಲ್ಪ್ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ ಅಂದಾಗ ಸರಿ ಆಯಿತು ನಾನು ಹೋಗೋದಿಲ್ಲ, ಬಟ್ ಇದನ್ನ ನಾನೇ ಬಗೆಹರಿಸಬೇಕಾಗಿದೆ, ಯಾಕಂದ್ರೆ ಭಾಗ್ಯವ್ರನ್ನ ಅಲ್ಲಿಗೆ ಅಪಾಯಿಂಟ್ ಮಾಡಿದ್ದು ನಾನೇ, ಈಗ ಇಂಟರ್ವ್ಯೂ ಬಗ್ಗೆ ಹೇಳಬೇಕಾಗಿರೋದು ನಾನೇ ಅಲ್ವಾ, ಅದಕ್ಕೋಸ್ಕರ ಇದನ್ನು ಇನ್ಫಾರ್ಮ್ ಮಾಡಿ ಬರ್ತೀನಿ ಅಂತ ಕಾಮತ್ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಆದೀಶ್ವರ್ ಭಾಗ್ಯ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಬಾಲ್ ಭಾಗ್ಯ ಆಲ್ರೆಡಿ ಮನೆಯವ್ರ ಹತ್ರ ನಾನು ನಿಜವಾಗ್ಲೂ ಕೆಲಸ ತುಂಬಾ ಖುಷಿ ಕೊಡ್ತಿದೆ, ತುಂಬಾ ಒಳ್ಳೆ ಜಾಬ್ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಆದೀಶ್ವರ್ ಅಲ್ಲಿಗೆ ಬರ್ತಾರೆ. ಆದೀಶ್ವರ್ ಬಂದಿದ್ದೆ ಭಾಗ್ಯ ಈಗ ತಾನೇ ಹೇಳ್ತಿದ್ಲು, ನಿಜವಾಗ್ಲೂ ಅವ್ರಿಗೆ ಆ ಕೆಲಸ ತುಂಬಾ ಇಷ್ಟ ಆಗಿದೆ ಅಂತೆಲ್ಲ ಕುಸುಮವ್ರು ಮಾತಾಡ್ತಾರೆ. ಆಗ ಭಾಗ್ಯ ನಿಜವಾಗ್ಲೂ ಎಲ್ರಿಗೂ ಕೂಡ ಒಂದು ಆಘಾತಕಾರಿ ವಿಷಯ ಹೇಳ್ತಾರೆ. ಆ ಒಂದು ಮಾತನ್ನ ಕೇಳಿ ನಿಜವಾಗ್ಲೂ ಭಾಗ್ಯ, ಕುಸುಮ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ದಯವಿಟ್ಟು ನಾನು ಈ ರೀತಿ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಇದಕ್ಕೆ ನಿಜವಾಗ್ಲೂ ಮನೆಯವ್ರು ಎಲ್ಲ ಅಪೋಸ್ ಮಾಡಿದ್ರು, ಡೈರೆಕ್ಟಾಗಿ ಹೇಗೆ ಆಯ್ಕೆ ಮಾಡದೆ ರೂಲ್ ಪ್ರಕಾರ ಹೋಗಬೇಕು ಅಂತ. ಅದೇ ಕಾರಣಕ್ಕೆ ನೀವು ಇಂಟರ್ವ್ಯೂ ಅಟೆಂಡ್ ಮಾಡಬೇಕಾಗತ್ತಾ. ಈ ಒಂದು ಇಂಟರ್ವ್ಯೂ ಅಲ್ಲಿ ನೀವು ಖಂಡಿತ ಪಾಸ್ ಆಗ್ತೀರಾ ಅನ್ನೋ ನಂಬಿಕೆ ನನಗಿದೆ, ಖಂಡಿತ ನೀವೇ ಆಯ್ಕೆ ಆಗ್ತೀರಾ. ಪ್ಲೀಸ್ ನೀವು ಪ್ರೋ ಇದು ಪ್ರೊಫೈಲ್ನ ಹಾಕಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಅಂದಾಗ ಏನು ಮಾತಾಡ್ತಿದ್ರ, ಸಾಕು ಏನು ಅನ್ಕೊಂಡಿದ್ರ ನೀವು, ನೀವೇ ಕರೆದ್ರಿ, ನೀವೇ ಕೊಟ್ರಿ, ಇವಾಗ ನೀವೇ ಮಾತಾಡ್ತಿದ್ರ. ನಿಜವಾಗ್ಲೂ ದಯವಿಟ್ಟು ನೀವು ನಮಗೆ ಯಾವುದೇ ರೀತಿ ಫೇವರ್ ಮಾಡಬೇಡಿ, ದಯವಿಟ್ಟು ಇನ್ನು ಮುಂದೆ ನನ್ನ ವಿಷಯಕ್ಕೆ ಬರಬೇಡಿ ಅಂತ ಭಾಗ್ಯ ಖಡಕ್ಕಾಗಿ ಆದಿಯನ್ನ ಎಚ್ಚರಿಸ್ತಿದ್ದಾರೆ. ಆದಿಗೆ ನಿಜವಾಗ್ಲೂ ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಡ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಆದೀಶ್ವರ್ಗೆ ಏನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ಭಾಗ್ಯ ಅವ್ರಿಗೆ ತುಂಬ ಹರ್ಟ್ ಆಗಿದೆ ಅನ್ನೋದು ಆದಿಗೆ ಗೊತ್ತಾಗುತ್ತೆ. ಬಟ್ ಆದರೂ ಕೂಡ ಇಲ್ಲಿ ಭಾಗ್ಯ ಕೊನೆಗೆ ಸೋಲ್ತಾರೆ ಕೂಡ, ಯಾಕಂದರೆ ಆ ಮಕ್ಕಳಿಗೆ ಅನ್ಯಾಯ ಆಗ್ತದೆ. ಇಲ್ಲ, ನಾನು ಇಂಟರ್ವ್ಯೂ ಅಟೆಂಡ್ ಮಾಡಲೇಬೇಕು, ಇಲ್ಲಿ ಖಂಡಿತ ಕನಿಕಾದ ಪಿತೂರಿ ಇರಬಹುದು ಅನಿಸುತ್ತೆ, ಖಂಡಿತ ಆ ಜಾಗಕ್ಕೆ ನಾನೇ ಆಯ್ಕೆ ಮಾಡಿ ಹೋಗಿ ಆ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಭಾಗ್ಯ ತೀರ್ಮಾನ ಮಾಡ್ಕೊಂಡಿದ್ದೆ. ಇಂಟರ್ವ್ಯೂಗೆ ತುಂಬ ಚೆನ್ನಾಗಿ ಅಟೆಂಡ್ ಆಗ್ತಿ ಅದು ಪ್ರಿಪೇರ್ ಆಗ್ತಿದ್ದಾರೆ. ಕೊನೆಗೂ ಇಂಟರ್ವ್ಯೂನ ಅಟೆಂಡ್ ಮಾಡೋದಕ್ಕೆ ಭಾಗ್ಯ ಒಪ್ಕೋತಾರೆ. ಇಂಟರ್ವ್ಯೂನ ಕೂಡ ಅಟೆಂಡ್ ಮಾಡ್ತಾರೆ. ಇಂಟರ್ವ್ಯೂನಲ್ಲಿ ಕೂಡ ಖಂಡಿತ ಪಾಸ್ ಆಗ್ತಾರೆ. ಪಾಸ್ ಆಗಿ ಪಾಸ್ ಆಗ್ತಿದ್ದಾಗೆ ಇಲ್ಲಿ ಕನಿಕಾ ಮುಂದನೆ ಎಮ್ ಡಿ ಆಗಿ ಆ ಒಂದು ಟ್ರಸ್ಟ್ಗೆ ಮತ್ತೆ ರೀ ಎಂಟ್ರಿ ಕೊಡ್ತಿದ್ದಾರೆ ಭಾಗ್ಯ. ಖಂಡಿತ ಇಲ್ಲಿ ಕನಿಕಾ ಕತೆ ಮುಗೀತು, ಕನಿಕಾನ ಬೆಂಡೆತ್ತದಂತೂ ಗ್ಯಾರಂಟಿ ಅಂತಾನೆ ಹೇಳ್ಬೋದು.